ಒಂದು ನೀರು ಸಾಕು, ಬರೀ ಎರಡು ಹನಿ ಯೂಸ್ ಮಾಡಿರಿ, ಇಷ್ಟೊಂದು ಹೌ ಹಾರ್ಬೇಕು ನೀವು, ಅಷ್ಟೊಂದು ಉದ್ದ ದಪ್ಪ ಸಿಲ್ಕಿ ಶೈನಿ ಆಗ್ತಾವೆ. ಜೊತೆಗಾಗಿ ಕೂಡ ಈ ಒಂದು ನೀರನ್ನು ಯೂಸ್ ಮಾಡಬೇಡ್ರಿ. ಈ ಒಂದು ವೇಳೆ ಈ ನೀರನ್ನು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಉದ್ದ ನಿಮ್ಮ ಕೂದಲು ಇಷ್ಟು ಬೆಳಿತಾವೆ ಖರೇನ ಹೌ ಹಾರ್ಬೇಕು ನೀವು. ನಿಮ್ಮ ಕೂದಲು ಹದಿನೈದು ದಿನದೊಳಗೆ ಎರಡು ಸರಿ ಕಟ್ ಮಾಡಬೇಕಾಗುತ್ತೆ, ಅಷ್ಟೊಂದು ಉದ್ದ ಬರ್ತಾವೆ, ಜೊತೆಗೆ ದಪ್ಪ ಭಾಳ ಆಗ್ತಾವೆ. ಆಮೇಲೆ ನಿಮಗೆ ಅದನ್ನು ಸಂಭಾಳ್ಸೋಕ್ಕಾಗಂಗಿಲ್ಲ ರೀ, ಅಷ್ಟೊಂದು ಉದ್ದ ಬರ್ತಾವೆ ದಪ್ಪ ಮತ್ತು ಜೊತೆಗೆ ಸಿಲ್ಕಿ ಶೈನಿ ಆಗ್ತಾವೆ. ನೀವು ಒಂದು ವೇಳೆ ಕೂದಲನ್ನ ಅಂದ್ರೆ ನೀವು ಒಂದು ವೇಳೆ ಜಡೆ ಹಾಕ್ಲಿ ಹಾಕಿಸ್ಕೊಳಿಕತ್ರ ಬೇರೆಯವ್ರ ಕಡೆಯಿಂದ ಹಾಕಿಸ್ಕೋಬೇಕು, ಅಷ್ಟೊಂದು ಉದ್ದ ಬರ್ತಾವೆ, ಆಮೇಲೆ ದಪ್ಪ ಬರ್ತಾವೆ ರೀ. ಸೊ ಈ ಒಂದು ರೆಮಿಡಿ ಇಷ್ಟೊಂದು ಅಮೇಝಿಂಗ್ ಆಗಿದೆ. ನಿಮ್ಮ ಉದುರುವಂಥ ಕೂದಲು ಈ ಮಳೆಗಾಲ ಬಂತಪ್ಪ ಇವಾಗ, ಆಮೇಲೆ ಚಳಿಗಾಲ ಬಂತು, ಏನೇ ಒಂದು ಸೀಸನ್ ಬಂದರೂ ನಮ್ಮ ಒಂದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ, ಹಾರ್ಮೋನ್ಸ್ ಚೇಂಜ್ ಆಗೋದ್ರಿಂದ ನಮ್ಮ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಜೊತೆಗೆ ನಮ್ಮ ಒಂದು ಸ್ಕಿನ್ನು ಕೂಡ ಚೇಂಜಸ್ ಆಗುತ್ತೆ ರೀ. ಸೊ ಹಾಗಾಗಿ ಈ ಒಂದು ಹೋಮ್ ರೆಮಿಡಿನ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಖರೇನ ಹೌ ಹಾರ್ಬೇಕು. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದನು. ಇನ್ನೂ
ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. ಸೊ ಇಲ್ಲಿ ನೀವು ನಾವು ಇಲ್ಲಿ ಯೂಸ್ ಮಾಡುವಂಥ ಇಂಗ್ರೀಡಿಯೆಂಟ್ಸ್ ಏನದಾವಲ್ರಿ ಎಲ್ಲ ನಿಮ್ಮ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಫಸ್ಟ್ನೇ ಇಂಗ್ರೀಡಿಯೆಂಟ್ಸ್ ನೋಡಿದ ತಕ್ಷಣ ನೀವು ಖುಷಿ ಅಂತೂ ಖುಷಿ ಫುಲ್ ಆಗಿಬಿಟ್ಟಿರ್ತೀರಿ. ಸೊ ಖರೇನ ಈ ಒಂದು ಅಕ್ಕಿ ನಮ್ಮ ಸ್ಕಿನ್ಗಾಗಲಿ, ನಮ್ಮ ಹೇರ್ಗಾಗಲಿ, ನಮ್ಮ ಒಂದು ಹೆಲ್ತ್ಗಾಗಲಿ ಭಾಳ ಒಳ್ಳೇದು ರೀ. ಸೊ ಇದನ್ನು ನೀವು ಯೂಸ್ ಮಾಡಿ ಇದ್ರದ್ದೊಂದು ರಿಸಲ್ಟ್ ನೋಡಿದ್ರೆ ಅಂದ್ರೆ ಹೌ ಹಾರಬೇಕು. ಇದು ನೀವು ದುಡ್ಡು ಕೊಡೋ ಅವಶ್ಯಕತೆನೇ ಇಲ್ಲ, ಹೊರಗಡೆ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ಮನೆಯೊಳಗೆ ಸೂಪರಾಗಿರುವಂಥ ಸಾವಿರ ರೂಪಾಯಿ ಉಳಿಸ್ಬೋದು ನೀವು. ಜೀರೋ ರೂಪಾಯಿ ಖರ್ಚೊಳಗೆ ನಿಮ್ಮ ಒಂದು ಕೂದಲನ್ನು ದಪ್ಪ ಎಷ್ಟು ತಿಕ್ ಬೇಕು ಅಷ್ಟು ತಿಕ್ ಮಾಡ್ಕೋಬೋದು, ಉದ್ದ ಮಾಡ್ಕೋಬೋದು, ಉದುರುವಂಥ ಕೂದಲನ್ನು ಜಲ್ದಿನೇ ನಿಲ್ಲಿಸ್ಬೋದು ರೀ ನೀವು. ಇದು ಬಂದುಬಿಟ್ಟು ಅಕ್ಕಿ ಇದು ಏನ್ಸೆಂಟ್ ಕಾಲದಿಂದನೂ ನಾವು ಇದನ್ನು ನೋಡ್ಕೊ ಅಂದ್ ಸಾರಿ ರೀ ಏನ್ಸೆಂಟ್ ಕಾಲದಿಂದನೂ ಇದನ್ನು ಯೂಸ್ ಮಾಡ್ತಾ ಬರ್ಲಿಕ್ಕತ್ತಾರ. ಸೊ ಇದ್ರದ್ದು ಒಂದಿಷ್ಟು ಯೂಸಸ್ ನಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಾವು ಏನು ಮಾಡ್ತೀವಿ, ಸೊ ಏನೇನೋ ಪ್ರಾಡಕ್ಟ್ನ ಖರೀದಿ ಮಾಡಿ ನಮ್ಮ ಕೂದಲನ್ನ ಇನ್ನೊಂದು ಸ್ವಲ್ಪ ಉದುರ್ಸ್ ಉದುರುವಂಗೆ ಮಾಡ್ಕೊಳ್ತೀವಿ ರೀ. ಸೊ ಇಲ್ಲಿ ನೋಡ್ಬೋದು ಇವ್ರ ಕೂದಲು ಎಷ್ಟು ಉದ್ದಿದಾವೆ. ಇವರೆಲ್ಲ ಕೊರಿಯನ್ಸ್ ಎಲ್ಲ ಈ ಒಂದು ಅಕ್ಕಿನ ಯೂಸ್ ಮಾಡ್ಕೊಂಡು ತಮ್ಮ ಒಂದು ಚರ್ಮ ಆಗಲಿ, ಅಂದ್ರೆ ಸ್ಕಿನ್ ಆಗಲಿ ಮತ್ತು ಕೂದಲಾಗಲಿ ಎಲ್ಲನೂ ಎಷ್ಟೊಂದು ಬ್ಯೂಟಿ ಕಾಪಾಡ್ಕೊಳ್ತಾರೆ. ಖರೇನ ಇಷ್ಟೊಂದು ಸೂಪರಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು ಇದು ನಮ್ಮ ಒಂದು ಕೂದಲಿಗೆ, ನಮ್ಮ ಒಂದು ಸ್ಕಿನ್ಗೆ. ಸೊ ನಾ ಇಲ್ಲಿ ಅಕ್ಕಿ ತೊಗೊಂಡಿನಿ ಮೊದಲನೇದಾಗಿ. ಸೊ ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ, ಅಂದರೆ ನಿಮಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕೀನಿ, ಹೆಂಗೆ ಯೂಸ್ ಮಾಡ್ಬೇಕು ಅನ್ನೋದೆಲ್ಲ ಹೇಳ್ತೀನಿ. ಸೊ ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಪ್ಪ ಅಂತಂದರೆ ನಾವು ಏನು ಹಾಕೀವಿ ಅಂತ ನಿಮಗೆ ಗೊತ್ತಾಗಲ್ಲ. ಚಲೋತ್ನಾಗ ಒಂದ್ಸರಿ ನೋಡ್ಕೊಂಬಿಡ್ರಿ, ಹೊಳ್ಳಮಳ್ಳ ನೋಡೋಕೆ ನಿಮಗೂ ಟೈಮ್ ಇರಂಗಿಲ್ಲ. ಹಾಗಾಗಿ ನಾ ಇಲ್ಲೊಂದು ಪಾತ್ರೆ ತೊಗೊಂಡೀನಿ, ಅದಕ್ಕೆ ಒಂದು ಜಂಬು ಗ್ಲಾಸ್ ಅಂತ ಹೇಳ್ತೇವೆ ರೀ. ನಾವು ಫುಲ್ ಒಂದು ಜಂಬು ಗ್ಲಾಸ್ ನೀರು ಹಾಕ್ಕೊಂಡೀನಿ. ಇಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೆಲ್ಲ, ಅಕ್ಕಿನ ಒಂದರಿಂದ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ರಿ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅಕ್ಕಿ ಅದ ಅದನ್ನು ತೊಗೋಬೋದು. ಸ್ವಲ್ಪ ಅದ್ರೊಳಗೆ ಧೂಳದು ಇದ್ದರೆ ಮೊದಲನ್ನು ತೊಳೆದು ಹಾಕ್ಕೊಳ್ರಿ, ಒಳ್ಳೇದು. ಸೊ ಸೆಕೆಂಡ್ ಒಂದು ಬಂದುಬಿಟ್ಟು ಇಲ್ಲಿ ನಾನು ಮೆಂತ್ಯ ಕಾಳು. ಮೆಂತ್ಯ ಕಾಳು ಬಗ್ಗೆ ದೇವರೇ ಎಷ್ಟು ಮಾತಾಡಿದ್ರು ಕಡಿಮೆನ. ನಮ್ಮ ಕೂದಲನ್ನು ಥಿಕ್ನೆಸ್ ಮಾಡಲಿಕ್ಕೆ, ದಪ್ಪಗೊಳಿಸ್ಲಿಕ್ಕೆ, ನಮ್ಮ ಕೂದಲು ನಿಮ್ಗೆ ಕೈ ಹಿಡ್ಕೊಂಡ್ರೆ ಕೈ ಒಳಗೆ ಇಷ್ಟು ದಪ್ಪ ಅನ್ಸುತ್ತೆ ರೀ ಖರೇನ. ಯೂಸ್ ಮಾಡಿರಿ ಇದನ್ನು. ಯೂಸ್ ಮಾಡಿದಾಗ ನೀವೇ ಬಂದ ಫೀಡ್ಬ್ಯಾಕ್ ಕೊಡ್ತೀರಿ ನೋಡಿರಿ, ರಿಸಲ್ಟ್ ಕೊಡ್ತೀರಿ. ಅಷ್ಟೊಂದು ಒಳ್ಳೆ ಒಂದು ಒಂದು ಹೋಮ್ ಮೇಡ್ ಅಂದ್ರೆ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಒಂದು ಮನೆ ಮದ್ದಂತ ಹೇಳ್ಬೋದು ನಿಮ್ಮ ಕೂದಲಿಗೆ ರೀ ಇದು. ಸೊ ಈ ಮೆಂತ್ಯಕಾಳನ್ನು ನಾವು ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದು ಒಂದಿಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಇದನ್ನು ತೋರಿಸ್ಕೊಡ್ಲಿಕ್ಕತ್ತೀನಿ ನಿಮಗೆ. ಸೊ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಅದಕ್ಕೆ ಮೆಂತ್ಯಕಾಳು ನಮ್ಮ ಕೂದಲನ್ನು ಮಜಬೂತ್ ಅಂದರೆ ಗಟ್ಟಿಗೊಳಿಸ್ಲಿಕ್ಕೆ, ನಮ್ಮ ಸ್ಕ್ಯಾಲ್ಪಲ್ಲಿರುವಂಥ ಹೊಲಸನ್ನು ಕಿತ್ತಾಕಿ ನಮ್ಮ ಒಂದು ರೂಟನ್ನು ಬಿಗಿಗೊಳಿಸ್ಲಿಕ್ಕೆ, ಅಂದರೆ ಕೂದಲದ್ದೇನು ಬೇರು ಇರುತ್ತಲ್ರಿ ಅದನ್ನು ಬಿಗಿಗೊಳಿಸಿ ಉದುರದೇ ಇರುವಂಗೆ ನಮ್ಮ ಕೂದಲನ್ನು ದಪ್ಪ ಮತ್ತು ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ ರೀ. ಆಮೇಲೆ ಜೊತೆಗೆ ನಮ್ಮ ಕೂದಲು ಬೆಳ್ಳಗಾಗ್ತಾಯಿದ್ರೆ ಅದನ್ನು ಸಹಿತ ಕಪ್ಪು ಮಾಡುವಂಥ ಕೆಲಸ ಮಾಡುತ್ತೆ ರೀ. ಸೊ ಹೋಗಿ ನೀವು ಗೂಗಲ್ನ ಸರ್ಚ್ ಮಾಡಿರಿ, ನಿಮಗೆ ಒಂದು ವೇಳೆ ಇನ್ನೂ ಸ್ವಲ್ಪ ಮಾಹಿತಿ ಬೇಕಪ್ಪ ಅಂತಂದರೆ ಇದನ್ನು ನಾವು ಡಯಟ್ ಒಳಗೂ ಸಹಿತ ಆ್ಯಡ್ ಮಾಡ್ತೀವಿ ರೀ. ಜೊತೆಗೆ ನಮ್ಮ ಸ್ಕಿನ್ನಿಗೂ ಕೂಡ ಇದನ್ನು ಹಚ್ಕೊಳ್ತೀವಿ. ಇನ್ನೂ ಯಾರು ಹೋಗಿ ನೋಡಿಲ್ಲ, ಹೋಗಿ ನೋಡಿರಿ. ನನ್ನ ಒಂದು ಚಾನಲ್ ಒಳಗೆ ಭಾಳ ನಿಮಗೆ ಒಳ್ಳೆ ಒಳ್ಳೆ ವಿಡಿಯೋಸ್ ಸಿಗ್ತಾವೆ ಜೀರೋ ರೂಪಾಯಿ ಖರ್ಚೊಳಗೆ. ಯಾಕಪ್ಪ ಇನ್ನೂ ನಾ ಇವ್ರ ಚಾನಲ್ ಸಿಕ್ಕಿದ್ದಿಲ್ಲ, ನಾನು ಯಾಕೆ ಇವ್ರದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ನಿಮ್ಮನ್ನು ನೀವೇ ಅಂದ್ಕೊಳ್ತೀರಿ. ಅಷ್ಟೊಂದು ಒಳ್ಳೆ ಒಳ್ಳೆ ವಿಡಿಯೋಸ್ ಇದಾವೆ, ಹೋಗಿ ನೋಡಿರಿ. ಸೊ ನಾ ಇದನ್ನು ಸಹಿತ ಒಂದು ಸ್ಪೂನ್ ಹಾಕ್ಕೊಂಡಿನಿ ಮೆಂತ್ಯಕಾಳು. ತರ್ಡ್ ಒನ್ ಬಿಟ್ಟು ಬಂದುಬಿಟ್ಟು ಇನ್ನೂ ಖುಷಿಯಾಗಿರ್ತೀರಿ ಫುಲ್ಲ. ಯಾಕಂದರೆ ಎಲ್ಲರ ಮನೆಯೊಳಗೂ ಈ ಒಂದು ಎಲೆ ಸಿಕ್ಕ ಸಿಗ್ತಾವೆ ರೀ. ಇದು ಪುಲಾವ್ ಎಲೆ ಅಂತ ಹೇಳ್ತೀವಿ, ಬಿರಿಯಾನಿ ಎಲೆ ಅಂತ ಹೇಳ್ತೀವಿ. ಮತ್ತು ನಿಮ್ಮ ನಿಮ್ಮ ಅಂದ್ರೆ ಊರೊಳಗದು ಭತ್ತ ಬೇರೆ ಏನಾದರೂ ಅನ್ನೋದಿದ್ರೆ ಅದನ್ನು ಸಹಿತ ನೀವು ಇಲ್ಲಿ ಹೇಳಬಹುದು. ಸೊ ಇದಕ್ಕೆ ಇಂಗ್ಲೀಷ್ ಒಳಗೆ ಏನಂತಾರಂತ ಗೊತ್ತಿಲ್ಲ ರೀ, ಸಾರಿ. ಸೊ ಇದು ಒಂದು ಐದು ಹತ್ತು ರೂಪಾಯಿ ಕೊಟ್ಟರೆ ಇಷ್ಟು ಕುಂಡ ಕೊಡ್ತಾರೆ ಖರೇನೆ, ನಿಮಗೆ ಭಾಳ ಈಸಿಯಾಗಿ ಸಿಗ್ತದೆ. ಇದು ನಾವು ಬರೀ ತಿನ್ನೋಕಷ್ಟೇ ಅಂದ್ರೆ ಅಡುಗೆಗೆ ಹಾಕೋದಲ್ದೇ ಮಸಾಲೆ ಪದಾರ್ಥವಾಗಿ ಯೂಸ್ ಮಾಡೋದಲ್ದೇ ಇದನ್ನು ನಮ್ಮ ಕೂದಲಿಗೆ ಸಹಿತ ಯೂಸ್ ಮಾಡ್ಕೊಳ್ಬಹುದು ಅಂತ ತೋರಿಸ್ಕೊಡ್ಲಿಕ್ಕತ್ತೀನಿ. ಇದ್ರೊಳಗೂ ಸಹಿತ ಸೂಪರ್ ಆಗಿರುವಂಥ ಒಂದು ಒಳ್ಳೆ ಗುಣ ಅದ ರೀ. ನಮ್ಮ ಕೂದಲನ್ನು ಜಲ್ದಿ ಉದುರುತ್ತಿರ್ತಲ್ಲ ಅದನ್ನು ನಿಲ್ಲಿಸಿ ನಮ್ಮ ಕೂದಲನ್ನು ಗಟ್ಟಿಗೊಳಿಸುವಂಥ ಕೆಲಸ ಮಾಡುತ್ತೆ ರೀ. ಜೊತೆಗೆ ನಮ್ಮ ಕೂದಲನ್ನು ಉದ್ದ ಬರೋಂಗೆ ಮಾಡುತ್ತೆ. ಆಮೇಲೆ ನಮ್ಮ ಕೂದಲಲ್ಲಿ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ. ಆಮೇಲೆ ನಮ್ಮ ಕೂದಲು ಡ್ಯಾಮೇಜ್ ಅದು ಆಗಿದ್ದರೆ ಅದನ್ನು ರಿಪೇರ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಸೊ ಅದಕ್ಕೆ ನಾನು ಮೊದಲೇ ಹೇಳಿದೆ, ನಿಮಗೆ ಇನ್ನೂ ಸ್ವಲ್ಪ ಮಾಹಿತಿ ಬೇಕಪ್ಪ ಅಂತಂದ್ರೆ ನೀವು ಹೋಗಿ ಗೂಗಲ್ನಾಗ ಇದ್ರ ಬಗ್ಗೆ ಸಹಿತ ನೀವು ಹುಡುಕ್ಬೋದು, ಸರ್ಚ್ ಮಾಡ್ಕೋಬೋದು, ತಿಳ್ಕೊಬೋದು. ಇದು ನಿಮಗೆ ಮಸಾಲೆ ಅಂಗಡಿ ಒಳಗೆ ಸಿಗುತ್ತೆ, ಇಲ್ಲಪ್ಪ ಅಂದ್ರೆ ಕಿರಾಣಿ ಶಾಪ್ ಒಳಗೂ ಸಹಿತ ಸಿಗ್ತಾವೆ ರೀ. ಸೊ ಇದನ್ನು ಸಹಿತ ನಾ ಇಲ್ಲಿ ಒಂದು ಎರಡು ಎಲೆ ಹಾಕ್ಕೊಳಿಕತ್ತೀನಿ. ಸೊ ಇದನ್ನು ಕಟ್ ಕಟ್ ಮಾಡ್ಕೊಂಡು ಬೇಕಿದ್ರೆ ನೀವು ಹಾಕ್ಕೊಳ್ಬೋದು, ಇಲ್ಲಪ್ಪ ಅಂದ್ರೆ ಹಾಗೆ ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಭಾಳ ಖುಷಿ ಆದ್ರೆಲ್ಲ ಖರೇನ, ಭಾಳ ಅಂದ್ರೆ ಭಾಳ ಈಸಿಯಾಗಿ ಅದಾವೆ ರೀ ನಾ ತೋರಿಸುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್. ಅದಕ್ಕೆ ಬಡ ಬಡ ಏನು ಮಾಡ್ಬೇಕು, ಜಲ್ದಿ ಅಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೇಕು ರೀ ನೀವು. ಸೊ ಫೋರ್ತ್ ಒನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಲವಂಗ. ಲವಂಗನ ಇದ್ರೊಳಗೆ ಯಾವುದನ್ನು ಮಿಸ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಇಷ್ಟೊಂದು ಸೂಪರಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನಮ್ಮ ಕೂದ್ಲಕ್ಕೆ ಖರೇನ ಹೌಹಾರ್ಬೇಕು ರೀ ನೀವು. ಲಾಂಗ್ ಇವಾಗ ಏನಪ್ಪ ಅದು ಚಳಿಗಾಲದೊಳಗೆ ಕೂದಲು ಭಾಳ ಉದುರ್ತಾವೆ ರೀ, ಆಮೇಲೆ ಹೊಟ್ಟು ಭಾಳ ಆಗುತ್ತೆ, ಆಮೇಲೆ ನಮ್ಮ ಸ್ಕ್ಯಾಲ್ಪ್ ಡ್ರೈ ಆಯ್ತಂದ್ರೆ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗಿ ಹೊಟ್ಟಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನೆಲ್ಲ ತಡೆ ಹಿಡಿದು ನಮ್ಮ ಕೂದಲನ್ನು ಉದುರದೇ ಇರುವಂಗೆ ನೋಡುವಂಥ ಕೆಲಸ ಮಾಡುತ್ತೆ, ಉದುರದೇ ಇರುವಂಗೆ ಮಾಡುವಂಥ ಕೆಲಸ ಮಾಡುತ್ತೆ ರೀ, ಸಾರಿ ರೀ. ಸೊ ಇಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ ಹೇಳ್ಬೋದು. ನಾನು ಮೊದಲೇ ಹೇಳಿದೆ, ಇದ್ರೊಳಗೆ ಯಾವುದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗ್ಬೇಡ್ರಿ, ಎಲ್ಲನೂ ನಿಮಗೆ ಒಂಥರ ಬೂಸ್ಟ್ ಹಾರ್ಲಿಕ್ಸ್ ಇದ್ದಂಗೆ ರೀ. ಇದು ನಮ್ಮ ಒಂದು ಕೂದಲಿನ ಸ್ಕ್ಯಾಲ್ಪಿಗೆ ನಮ್ಮ ಕೂದಲನ್ನು ಗಟ್ಟಿಗೊಳಿಸುವಂಥ ಕೆಲಸ ಮಾಡುತ್ತೆ. ಭಾಳಷ್ಟು ಕೂದಲು ಯಾವ್ದು ಉದುರ್ತಾವೆ ನೋಡಿರಿ, ಅವ್ರು ಮಾತ್ರ ಈ ಲವಂಗನ
ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಿಮ್ಮ ಹತ್ರ ಮೂರಿಂದ ನಾಲ್ಕಿಲ್ಲ ಅಂದರೂ ಎರಡರಿಂದರೂ ಮೂರಾದರೂ ಹಾಕಲೇಬೇಕು ನೀವು, ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವತ್ತು ಥಂಡಿಗಾಲ ರೀ, ಈ ಲವಂಗ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಉದುರೋದು ನಿಲ್ಲುತ್ತೆ, ಜೊತೆಗೆ ನಮ್ಮ ಇಚ್ಚಿನೆಸ್ ಆಗ್ತಾ ಇರುತ್ತೆ, ಹುಣ್ಣೆಲ್ಲ ಆಗ್ತಿರ್ತಾವೆ ನೋಡಿರಿ, ಕೆಬ್ರಿ ಕೆಬ್ರಿ ಎಲ್ಲ ಕೆದರ್ಕೊಂಡು ನಮ್ಮ ಕೂದಲ ತಲೆ. ಸೊ ಅದನ್ನು ಸಹಿತ ನಿವಾರಣೆ ಮಾಡಿ ಅದನ್ನು ಸಹಿತ ಒಂದು ಕ್ಯೂರ್ ಮಾಡುವಂಥ ಕೆಲಸ ಮಾಡ್ತೀರಿ ಲವಂಗ. ಆಮೇಲೆ ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಹಂಗೆ ಇದಾವೆ. ಇದನ್ನು ಚಲೋತ್ನಂಗೆ ಒಂದು ಗ್ಲಾಸ್ ನೀರು ಹಾಕಿರಲ್ಲ, ಅದು ಪೂರ ಅರ್ಧ ಗ್ಲಾಸ್ ಆಗ್ಬೇಕು ಹಂಗೆ ಚಲೋತ್ನಂಗೆ ಕುದಿಸ್ಕೊಳ್ರಿ. ಜೊತೆಗೆ ನಾವು ಸ್ವಲ್ಪ ಗಟ್ಟಿ ಪದಾರ್ಥನೂ ಹಾಕಿವಿ. ಏನು ಹಾಕಿವಪ್ಪ ಅಂದ್ರೆ ಅಕ್ಕಿ ಮತ್ತು ಮೆಂತ್ಯಕಾಳನ್ನು ಹಾಕಿವಿ. ನೀವು ಇಲ್ಲಪ್ಪ ಅಂತಂತಂದ್ರೆ ಸ್ವಲ್ಪ ನಮಗೆ ಅವಸರ ಅದ ಅಂತಂದ್ರೆ ಅಕ್ಕಿ ಮತ್ತು ಮೆಂತ್ಯಕಾಳನ್ನು ಒಂದು ತಾಸು ಅಥವಾ ಅರ್ಧ ತಾಸು ಮುಂಚಿರ್ತಾನೆ ನೆನೆಸ್ಕೊಳ್ರಿ. ನೆನೆಸ್ಕೊಂಡು ಸಹಿತ ನೀವೇ ಇಲ್ಲಿ ಯೂಸ್ ಮಾಡಬಹುದು. ಸೊ ಇದನ್ನು ಮುಚ್ಕೊಂಡು ಮುಚ್ಚಳ ನಾವು ಚಲೋತ್ನಂಗೆ ಕುದಿಸ್ಕೊಂಡು ಬರೋಣ್ರಿ. ನೋಡ್ಬೋದು ನೀವು ಎಲ್ಲಿಷ್ಟು ಚಲೋತ್ನಂಗೆ ಕುದ್ದದ. ಆಮೇಲೆ ಘಮ್ ಅಂತ ಸ್ಮೆಲ್ ಬರ್ಲಿಕತ್ತದ, ಖರೇನ ಹೂವು ಹಾರ್ಬೇಕು ನೀವು. ಅದ್ರ ಸ್ಮೆಲ್ಲು ಚಂದ ಐತಿ. ಆಮೇಲೆ ಇದನ್ನ ಯೂಸ್ ಮಾಡಿದಾಗ ಇದ್ರದ್ದೊಂದು ರಿಸಲ್ಟ್ ಎಷ್ಟು ಚಂದ ಅದ ರೀ. ಇದನ್ನ ಹಚ್ಕೊಂಡು ನೀವು ಶಾಂಪೂನ ಮಾಡ್ಬೇಕು, ನಾವು ಸ್ನಾನನೇ ಮಾಡ್ಬೇಕು, ಆಮೇಲೆ ಯಾವ ಪಾರ್ಟಿ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡೋಕ್ಕಾಗೋದಿಲ್ಲ, ಏನು ಹೆದರಲಿಕ್ಕೆ ಹೋಗಬ್ಯಾಡ್ರಿ ಟೋಟಲಿ. ಇದನ್ನು ಚಲೋತ್ನಂಗೆ ಸೋಸ್ಕೊಳ್ರಿ ಕುದ್ದಾದ್ಮೇಲೆ. ಆಮೇಲೆ ಇಲ್ಲಿ ಉಳಿದಿರುವಂಥದ್ದು ನಾವು ನೀರು ತೊಗೊಂಡಿವಲ್ಲ, ಇದ್ರ ಉಳಿದಿರುವಂಥ ಅಕ್ಕಿ ಮತ್ತು ಮೆಂತ್ಯನ ಆ ಎಲೆ ತೆಗೆದು ಒಗೆದು ಬಿಡ್ರಿ. ನೀವು ಎದಕ್ಕಾದ್ರೂ ಯೂಸ್ ಮಾಡ್ತಿದ್ರೆ ಮಾಡಿರಿ. ಅಕ್ಕಿ ಮತ್ತು ಮೆಂತ್ಯನ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ನೀವು ಚಲೋತ್ನಂಗೆ ಪೇಸ್ಟ್ ಮಾಡ್ಕೊಂಬರ್ರಿ. ಪೇಸ್ಟ್ ಮಾಡ್ಕೊಂಡು ಅದನ್ನು ನೀವು ಹೇರ್ ಪ್ಯಾಕ್ ಥರನೂ ಹಾಕ್ಕೊಳ್ಬೋದು. ಇಷ್ಟೊಂದು ಸ್ಮೂತ್ ಮ್ಯಾನೇಜಬಲ್ ಆಗ್ತಾ ಖರೇನ ಹೂವು ಹಾರ್ಬೇಕು ನೀವು, ಖರೇನೆ ಇಷ್ಟೊಂದು ಖುಷಿ ಆಗ್ಲಿಕ್ಕತ್ತದ ಹೇಳಲಿಕ್ಕೆ. ಯಾಕಂದರೆ ಇದನ್ನು ನಾನು ನಿಮಗೆ ತೋರಿಸ್ತಿದ್ದೆ ವಿಡಿಯೋನ, ಆ ಪೇಸ್ಟ್ ಹಚ್ಕೊಂಡಿದ್ದೆ ವಿಡಿಯೋ ಭಾಳ ಲಾಂಗ್ ಆಗುತ್ತಂತ ನಾನು ಹಾಕಿಲ್ಲ. ನೆಕ್ಸ್ಟ್ ಯಾವ್ದಾಗ ಯಾವಾಗಾದರೂ ತೋರಿಸ್ತೀನಿ ಅದನ್ನು ವಿಡಿಯೋ ಸಹಿತ ಅದ, ಬಟ್ ಇದ್ರಾಗ ಆ್ಯಡ್ ಮಾಡಲಿಕ್ಕೆ ಆಗೋದಿಲ್ಲ ರೀ, ಲಾಂಗ್ ಆಗುತ್ತೆ ವಿಡಿಯೋ, ಬೇಸರ ಆಗುತ್ತೆ ಅಂತೇಳಿ. ಸೊ ಈ ನೀರನ್ನು ಯಾವ ರೀತಿ ಯೂಸ್ ಮಾಡ್ಬೇಕು ನಾವು ನೋಡ್ಕೊಂಡು ಬರೋಣ ನೋಡಿರಿ. ಸೊ ಈ ನೀರು ಇಷ್ಟೊಂದು ಸೂಪರ್ ಆಗಿದೆ ಖರೇನ, ನಿಮ್ಗೆ ಹೊಳ್ಳ ಮಳ್ಳ ಹೇಳಿದ್ರೆ ನಿಮಗೂ ಬೇಸರ ಆಗುತ್ತೆ ರೀ. ಸೊ ನಡೀರಿ ಯಾವ ಥರ ಯೂಸ್ ಮಾಡೋದು ಅಂತ ಹೇಳ್ಬರ್ತೀನಿ. ಸೊ ಇದನ್ನು ಒಂದು ಸ್ಪ್ರೇ ಬಾಟಲ್ ಒಳಗೆ ಹಾಕೋರಿ, ಅಥವಾ ಕಾಟನ್ ಅಂದ್ರೆ ಹಳ್ಳಿ ಅಂತ ಹೇಳ್ತೀವಿ ನಾವು, ಕಾಟನ್ ಅದನ್ನು ತೊಗೊಂಡು ಸಹಿತ ನೀವು ಅಪ್ಲೈ ಮಾಡ್ಬೋದು. ನಿಮ್ಮ ಕೂದಲು ಕೂದಲಿಗೆ ಇದನ್ನು ಚಲೋತ್ನಂಗೆ ಸ್ಪ್ರೇ ಮಾಡ್ಕೊಳ್ರಿ. ನಿಮ್ಮ ಕೂದಲದ ಲೆಂತಿಗೆ ಸಹಿತ ಇದನ್ನು ನೀವು ಅಪ್ಲೈ ಮಾಡ್ಬೋದು. ಸ್ಪ್ರೇ ಮಾಡ್ಕೊಂಡು ಇದನ್ನು ನೀವು ಡೈಲಿ ಸ್ಪ್ರೇ ಮಾಡ್ಬೋದು ಎರಡು ಹೊತ್ತು, ಇಲ್ಲಪ್ಪ ಅಂತಂದ್ರೆ ವಾರದಲ್ಲಿ ಎರಡರಿಂದ ಮೂರು ಸಾರಿನೂ ಯೂಸ್ ಮಾಡ್ಬೋದು. ಇದನ್ನು ಫ್ರಿಜ್ ಒಳಗೆ ಇಡಬೇಕಾಗುತ್ತೆ ನೀವು. ಸೂಪರ್ ಆಗಿರುವಂಥ ರಿಸಲ್ಟ್ ಬರುತ್ತೆ. ಮತ್ತೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.